ಮನೆಯಲ್ಲಿ ಜಗಳ ಶುರುವಾಗೋದೇ ಗಂಡಸರಿಂದ ರೀ, ನಿಜವಾಗ್ಲೂ ಹೇಳ್ತೀನಿ. ಯಾಕೆ ಅಂದ್ರೆ ನಾವೇನೋ ಕೇಳಿರ್ತೀವಿ, ಆಗಲ್ಲ ತರಕ್ಕೆ ಅಂತ ಹೇಳಿರ್ತಾರೆ. ಅದೇ ಅವರ ಮಗನೋ ಸೊಸೆನೋ ಮೊಮ್ಮಕ್ಕಳು ಕೇಳಿರ್ತವೆ, ಇಮ್ಮಿಡಿಯೇಟ್ಲಿ ತಗೊಂಡು ಬಂದು ಕೊಡ್ತಾರೆ. ಆವಾಗ ಜಗಳ ಶುರುವಾಗುತ್ತೆ. ಜಗಳ ಯಾರಿಂದ ಶುರುವಾಗುತ್ತೆ? ನಮ್ಮಿಂದನಾ? ನಮ್ಮಿಂದ ಅಲ್ಲ, ಗಂಡಸರಿಂದ. ಆವಾಗ ನಮ್ಮ ಮೈ ಮೇಲೆ ಬರ್ತಾರೆ, ನಾವು ಜಗಳ ಮಾಡಕ್ಕೆ ಹೋಗ್ತೀವಿ, ಆವಾಗ ನಮ್ಮ ಮೇಲೆ ಬಂದ್ಬಿಡ್ತಾರೆ. ಯಾಕೆಂದ್ರೆ ನಾವು ಬಿಟ್ಟು ಬಿದ್ದಿದ್ದೀವಲ್ಲ, ಮಾತೆತ್ತೆ ನಮ್ಮ ಹತ್ರನೇ ಬರಬೇಕು ಜಗಳಕ್ಕೆ. ಅವರು ಬೇರೆಯವ್ರ ಹತ್ರ ಏನು ಬೇಯಲ್ವಲ್ಲ, ಹೆಂಡ್ತಿದ್ದೀರಂದ್ರೆ ಸದರ ಸಿಗ್ತಾರೆ, ಬಂದ್ಬಿಡ್ತಾರೆ ಜಗಳಕ್ಕೆ. ಬೆಳಿಗ್ಗೆ ಆದರೆ ಸಂಜೆ ಆದರೆ ಒಂದೇ ಯೋಚನೆ ಕಣ್ರಿ. ಬೆಳಿಗ್ಗೆ ಆದರೆ ತಿಂಡಿ ಏನು ಮಾಡೋಣ, ಸಂಜೆ ಆಯ್ತಂದ್ರೆ ಸಾರು ಏನು ಮಾಡೋಣ, ಮಧ್ಯಾಹ್ನ ಆಯ್ತಂದ್ರೆ ಸಾಂಬಾರು ಏನು ಮಾಡೋಣ, ಇದೇ ಯೋಚನೆ ಕಣ್ರಿ. ಮಾಡೋದಕ್ಕೆ ಯೋಚನೆ ಮಾಡ್ತಿಲ್ಲ, ಈಗ ಏನು ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಜಾಸ್ತಿ ಆಗುತ್ತೆ ನಮಗೆ. ಮನೇಲಿರೋವಾದ್ರೂ ಏನೋ ಮಾಡಿದ್ದೀರನ್ನ ತಿನ್ಕೊಂತವ ನೆಮ್ಮದಿಯಾಗಿ ಇಲ್ಲ. ರೊಟ್ಟಿ ಮಾಡಿದ್ರೆ ಚಪಾತಿ ಮಾಡೋದಲ್ವ, ಚಪಾತಿ ಮಾಡಿದ್ರೆ ಮುದ್ದೆ ಮಾಡೋದಲ್ವ ಅಂತಾರೆ, ಮುದ್ದೆ ಮಾಡಿದ್ರೆ ಅನ್ನ ಮಾಡೋದಲ್ವ ಅಂತಾರೆ. ಇಂಥದ್ದು ಮಾಡ್ರಿ ಅಂತೆಲ್ಲಾರು ಹೇಳ್ತಾವ, ಅದನ್ನೂ ಹೇಳಲ್ಲ. ಮಾಡಿದ್ದದನ್ನು ನೆಮ್ಮದಿಯಾಗಿ ತಿಂತಾವ, ಅದನ್ನೂ ಮಾಡಲ್ಲ. ನಮಗಂತೂ ಕೆಲಸ ಮಾಡಿ ಸಾಕಾಗಲ್ಲ ಕಣ್ರಿ, ಸುಸ್ತಾಗಲ್ಲ. ಈ ಯೋಚನೆ ಇದೆ ಅಲ್ಲ, ಏನು ಮಾಡೋಣ ತಿಂಡಿನ, ಏನು ಮಾಡೋಣ ಸಾಂಬಾರು ಅಂತ ಯೋಚನೆ ಇದೆ ಅಲ್ಲ, ಅರ್ಧ ನಮ್ಮ ಮೈನ ಸಣ್ಣ ಮಾಡಾಕ್ಬಿಡುತ್ತೆ ಆ ಯೋಚನೆ.